ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು Shanthala Santosh, Mindmantraದಿಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಕನ್ನಡ ಭಾಷೆಯ ಬಗ್ಗೆ ನಿಮ್ಮ ಜೊತೆಗೆ ಕೆಲವು ವಿಷಯಗಳನ್ನು ಹಂಚ್ಕೋಬೇಕು ಅಂದ್ಕೊಂಡಿದ್ದೀನಿ. ಹಲವಾರು ವ್ಯಕ್ತಿಗಳು ಮತ್ತು ನಾವು ಜನತೆ ಕನ್ನಡ ಭಾಷೆಯನ್ನು ಅತಿ ವಿರಳವಾಗಿ ನಾವಿವಾಗ ಉಪಯೋಗ ಮಾಡ್ತಾ ಇದ್ದೀವಿ. ಮತ್ತು ಮಕ್ಕಳಿಗೆ ಕನ್ನಡ ಭಾಷೆ ತುಂಬ ಕಠಿಣ. ಇವಾಗ ಬೇರೆ ಭಾಷೆಗಳ ಥರ ಕನ್ನಡ ಭಾಷೆಯನ್ನು ಬೇಗ ಕಲಿಯೋಕ್ಕಾಗ್ತಾ ಇಲ್ಲ. ಮತ್ತು ಬೇರೆ ವಿಷಯಗಳಲ್ಲಿ ತಗೊಳ್ಳುವ ಸ್ಕೋರ್ಸ್ ಅಂದರೆ ಅಂಕಗಳು ಅವರು ಚೆನ್ನಾಗಿ ತಗೊಳ್ತಾ ಇರ್ತಾರೆ. ಕನ್ನಡದಲ್ಲಿ ಕಡಿಮೆ ಅಂಕಗಳನ್ನು ಇವಾಗಿನ ಮಕ್ಕಳು ತಗೊಳ್ತಾ ಇದ್ದಾರೆ. ಸೊ ಈ ಕನ್ನಡ ತುಂಬ ಒಂದು ಟಫ್ ಇದೆ, ನಮಗೆ ಗೊತ್ತಾಗ್ತಾ ಇಲ್ಲ, ತುಂಬ ಮಕ್ಕಳು ಹೇಳೋದು ಈ ಒಂದು ವಿಷಯವನ್ನ. ಮತ್ತೆ ಮಾತೃಭಾಷೆಯಾಗಿರುವ ಜನರು ಅಂದರೆ ಮಾತೃಭಾಷೆ ಕನ್ನಡ ಯಾರೆಲ್ಲ ಮಾತಾಡ್ತಾ ಇದ್ದಾರೋ ಅವರು ಸಹ ಕನ್ನಡ ಮಾತಾಡೋದನ್ನ ತುಂಬ ವಿರಳವಾಗಿ ಇವಾಗ ನಾವು ಕಾಣ್ತಾ ಇದ್ದೀವಿ. ಈಗ ಹಲವಾರು ವ್ಯಕ್ತಿಗಳು ಹಿಂದೇಟಾಗ್ತಾ ಇರ್ತಾರೆ, ಎಲ್ಲೇ ಹೋದ್ರೂ ಸಹ ಬೇರೆ ಭಾಷೆಯಲ್ಲಿ ಮಾತಾಡ್ತಾ ಇರ್ತಾರೆ. ಇದರಿಂದ ನಮ್ಮ ಮಕ್ಕಳಲ್ಲೂ ಸಹ ಅದೇ ಒಂದು ಅಭ್ಯಾಸ ಪ್ರಾರಂಭ ಆಗುತ್ತೆ. ಮನೆಯಲ್ಲಿ ಕನ್ನಡ ಬಿಟ್ಟು, ಅಂದರೆ ಮಾತೃಭಾಷೆ ಕನ್ನಡ ಆಗಿದ್ರೂ ಸಹ ಆಂಗ್ಲ ಭಾಷೆಯಲ್ಲಿ ಮಾತಾಡೋದು, ಬೇರೆ ಹೊರಗಡೆ ಹೋದಾಗ ಸಂಬಂಧ ಅಂದರೆ ಸಂಬಂಧಿಕರಲ್ಲಿ ಹೋದಾಗ ಸಹ ಇರ್ಬೋದು, ಅಥವಾ ಕುಟುಂಬದ ಜೊತೆ ಹೋದಾಗೂ ಇರ್ಬೋದು, ಯಾರಾದ್ರೂ ಕೇಳಿದ್ರೆ ನಾವು ಕನ್ನಡ ಮಾತಾಡೋದು ಏನು ಅನ್ಕೊಳ್ತಾರೋ ಅಂತ ಬೇರೆ ಭಾಷೆಗಳಲ್ಲಿ ಮಾತಾಡ್ತಾ ಇರ್ತಾರೆ ಇವಾಗ ಮಕ್ಕಳೆಲ್ಲ. ಈ ಒಂದು ರೂಢಿ ವಿಪರೀತವಾಗಿದೆ ಈಗಿನ ಒಂದು ಪ್ರಸ್ತುತ ಪರಿಸ್ಥಿತಿಯಲ್ಲಿ. ನಮ್ಮ ಮಾತೃಭಾಷೆ ಯಾವುದಿದೆಯೋ ಅದರಲ್ಲಿ ನಾವು ಚೆನ್ನಾಗಿ ಮಾತಾಡಬೇಕು ಮತ್ತು ಆ ವಿಷಯವನ್ನ, ಆ ಭಾಷೆಯನ್ನ ಕಲಿಯೋದ್ರಿಂದ ಹಲವಾರು ಉಪಯೋಗಗಳು ನಮಗಿರುತ್ತೆ. ನಾವು ಮಾನಸಿಕವಾಗಿ ಸದೃಢವಾಗಿರಲು ಸಹ ಇದು ತುಂಬ ಉಪಯೋಗ ಆಗುತ್ತೆ. ನಮ್ಮ ಭಾವನೆಗಳನ್ನ ಮಗು ತನ್ನ ಭಾವನೆಗಳನ್ನ ಮೊದಲು ವ್ಯಕ್ತಪಡಿಸೋದೇ ಮಾತೃಭಾಷೆಯಲ್ಲಿ. ಅದಕ್ಕೆ ಹಸಿವಾಗ್ತಿದೆ ಅಂತ ಹೇಳುತ್ತೆ, ನನಗೆ ನಿದ್ದೆ ಬರ್ತಾ ಇದೆ ಅಂತ ಹೇಳುತ್ತೆ. ಹೀಗೆ ಮನೆಯಲ್ಲಿ ಮಾತನಾಡುವ ಯಾವ ಭಾಷೆ ಮಾತೃಭಾಷೆ ಇರುತ್ತೋ ಆ ಭಾಷೆಯಲ್ಲಿ ಮಗು ತನ್ನ ಒಂದು ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇರುತ್ತೆ. ಶಾಲೆಗೆ ಸೇರ್ಸೋಕ್ ಮುಂಚೆಯಿಂದನೇ ಇವಾಗ ಎಲ್ಲ ಹಲವಾರು ಪೋಷಕರು ಏನ್ ಮಾಡ್ತಾರೆ, 6-7 ತಿಂಗಳು ಇರುವಾಗ್ಲಿಂದನೇ ಮಗುವಿಗೆ ಆಂಗ್ಲ ಭಾಷೆಯಲ್ಲಿ ರೈಮ್ಸ್ ಎಲ್ಲ ಹಾಕಿ ಕೇಳಿಸೋದು, ಅವರಿಗೆ ಸ್ಟೋರೀಸ್ ಹೇಳೋದು, ಎಲ್ಲ ಬೇರೆ ಭಾಷೆಯ ಒಂದು ಪರಿಕಲ್ಪನೆಯನ್ನ ಜಾಸ್ತಿ ಮಾಡ್ತಾರೆ ಹೊರತು ಮಾತೃಭಾಷೆ ಅಂದ್ರೆ ಏನು ಅದರ ಒಂದು ಪರಿಕಲ್ಪನೆ ಕೊಡೋದು ಮಕ್ಕಳಿಗೆ ಮರ್ತು ಹೋಗ್ತಾರೆ. ನಮ್ಮ ಕನ್ನಡಿಗರೇ ಹಲವಾರು ಮಕ್ಕಳು ಕನ್ನಡ ಭಾಷೆ ಕಲಿಯೋದಕ್ಕೆ ಈಗ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಬೇರೆ ವಿಷಯಗಳಲ್ಲಿ ಚೆನ್ನಾಗಿ ಅಂಕಗಳನ್ನು ತಗೊಳ್ತಾರೆ, 95, 96 ಅಂಕ ತಗೊಳ್ತಾರೆ. ಆದರೆ ಕನ್ನಡದಲ್ಲಿ ಮಾತ್ರ 50, 52, 54 ಈಗ ತಗೊಳ್ತಾ ಈ ಥರ ತಗೊಳ್ತಾ ಇರ್ತಾರೆ.
ಯಾಕೆ ಅಂದಾಗ ನಮ್ಮ ಭಾಷೆಯನ್ನು ನಾವು ಸರಿಯಾಗಿ ಅವರಿಗೆ ಕಲಿಸದೇ ಇದ್ದಾಗ ಅದು ಅವರಿಗೆ ಕಠಿಣ ಆಗತ್ತೆ ಕಲ್ತ್ಕೊಳ್ಳೋಕ್ಕೆ. ಸೊ ನಾವು ಮಾತೃಭಾಷೆ ಮನೆಯಲ್ಲಿ ಏನಿದೆಯೋ ಮೊದಲು ಅದನ್ನು ಚೆನ್ನಾಗಿ ಮಾತಾಡಬೇಕು, ಆಮೇಲೆ ಅದನ್ನು ಕಲಿಸೋದಕ್ಕೆ ಮಕ್ಕಳಿಗೆ ರೂಢಿ ಮಾಡಬೇಕು. ಕನ್ನಡ ಕಲಿಯೋದಕ್ಕೆ ಮಕ್ಕಳಿಗೆ ಮೂರು ಮುಖ್ಯ ಅಂಶಗಳು ಮನೆಯಲ್ಲಿ ಯಾವೆಲ್ಲ ಮಾಡಬಹುದು, ಅದರಿಂದ ತುಂಬ ಸುಲಭವಾಗಿ ನಾವು ಕನ್ನಡವನ್ನು ಮಕ್ಕಳಿಗೆ ತಿಳಿ ಹೇಳ್ಬೋದು. ಮೊದಲನೇದಾಗಿ ಅಂಕಲಿಪಿ ನಿಮ್ಗೆಲ್ಲರಿಗೂ ಗೊತ್ತು. ಹಲವಾರು ವರ್ಷಗಳಿಂದ ಅಂಕಲಿಪಿ ಅನ್ನುವ ಒಂದು ಪುಸ್ತಕ, ಚಿಕ್ಕ ಪುಸ್ತಕ ಬರುತ್ತೆ. ಅದರಲ್ಲಿ ಕನ್ನಡದ ಅಕ್ಷರಗಳು ನಿಮಗೆ ಕಾಣಸಿಗುತ್ತೆ. ಕನ್ನಡ ಅಷ್ಟೇ ಅಲ್ಲ, ಬೇರೆ ಹಿಂದಿನೂ ಇರುತ್ತೆ, ಆಮೇಲೆ ಇಂಗ್ಲೀಷ್ ಇರುತ್ತೆ. ಆದರೆ ಈ ಮೂರು ಭಾಷೆ ಆ ಅಂಕಲಿಪಿಯಲ್ಲಿ ನೀವು ನೋಡಬಹುದು. ಎಲ್ಲ ಮಕ್ಕಳು ಮೊದಲು ಕನ್ನಡವನ್ನ ಕಲಿಬೇಕಾದ್ರೆ ಅಂಕಲಿಪಿಯನ್ನ ಓದ್ತಾ ಇದ್ರು ಮೊದಲು ಎಷ್ಟೋ ವರ್ಷಗಳ ಹಿಂದಿಂದ. ಈಗ ಅಂಕಲಿಪಿ ಅದರ ಒಂದು ಇದೇ ಅದರ ಉಪಯೋಗ ಏನು ಅಂತ ಹಲವಾರು ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ನಿಜವಾಗ್ಲೂ ಗೊತ್ತಿಲ್ಲ. ನಮ್ಮ ನಗರ ಪ್ರದೇಶಗಳಲ್ಲಿ ಬೇರೆ ಬೇರೆ ನೆರೆ ಹೊರೆ ರಾಜ್ಯಗಳಿಂದ ಬಂದಿರ್ತಾರೆ ಬೇರೆ ವಿದ್ಯಾರ್ಥಿಗಳು, ಅವ್ರಿಗೂ ಸಹ ಕನ್ನಡ ಕಲಿಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ವಿದ್ಯಾಭ್ಯಾಸ ಮಾಡಲು ಶಾಲೆಗೆ ಸೇರ್ಸೋದಾದ್ಮೇಲೆ ಇವಾಗ 1ನೇ ತರಗತಿಯಿಂದನೇ ಕನ್ನಡ ಸ್ಟಾರ್ಟ್ ಆಗುತ್ತೆ ಮಕ್ಕಳಿಗೆ. ಬೇರೆ ರಾಜ್ಯದ ಬೇರೆ ಭಾಷೆಯ ಮಕ್ಕಳಿಗೂ ಸಹ ಇದು ತುಂಬ ಉಪಯೋಗ ಆಗುತ್ತೆ. ಅಂಕಲಿಪಿಯಲ್ಲಿ ಕನ್ನಡ ಭಾಷೆ, ಅದರ ಅಕ್ಷರಗಳು, ಒತ್ತಕ್ಷರಗಳು, ದೀರ್ಘಾಕ್ಷರಗಳು ಮತ್ತು ಗುಣಿತಾಕ್ಷರಗಳು, ವಾರಗಳ ಮತ್ತು ದಿನಗಳು, ತಿಂಗಳಿನ ಒಂದು ದಿನಗಳು, ಎಲ್ಲ ರೀತಿಯ ನಿಮಗೆ ಬೇಸಿಕ್ಸ್ ಅಂದರೆ ನಿಮಗೆ ಯಾವುದು ಬೇಕು ದಿನನಿತ್ಯ ಜೀವನಕ್ಕೆ ಅದು ಎಲ್ಲವನ್ನೂ ಸಹ ಅದರಲ್ಲಿ ನೀವು ನೋಡಬಹುದು. ಮತ್ತು ಅದು ಕಲಿಯೋಕ್ಕೂ ಸಹ ಚೆನ್ನಾಗಿರುತ್ತೆ. ನಾವು ಎಷ್ಟೇ ಆನ್ಲೈನಲ್ಲಿ ಆಮೇಲೆ ಬೇರೆಯವ್ರಿಗೆ ಹೇಳ್ಕೊಟ್ಟಾಗ ನಾವು ಕಲಿಯೋದು ಬೇರೆ, ಆ ಪುಸ್ತಕದಲ್ಲಿ ನಾವು ನೋಡಿ ದಿನನಿತ್ಯ ನಾವು ಕಲಿತಾಗ ಬೇಗ ನಮಗೆ ಕನ್ನಡ ಭಾಷೆ ಬರುತ್ತೆ. ಇದು ಒಂದನೆಯ ಮುಖ್ಯ ಅಂಶ. ಎರಡನೆಯ ಮುಖ್ಯ ಅಂಶ, ಮನೆಗೆ ಎಲ್ಲರೂ ದಿನಪತ್ರಿಕೆಗಳನ್ನು ತರಿಸ್ತಾರೆ. ಸೊ ಕನ್ನಡದ ದಿನಪತ್ರಿಕೆ ಒಂದು ಮನೆಯಲ್ಲಿ ದಿನಾಲು ತರಿಸಿದ್ರೆ ಮಕ್ಕಳಿಗೆ ತುಂಬ ಉಪಯೋಗ ಆಗುತ್ತೆ. ದೊಡ್ಡವರ ಜೊತೆಗೂ ಸಹ ಮಕ್ಕಳು ದಿನಪತ್ರಿಕೆ ಓದಿದಾಗ ಅವರ ಉಚ್ಚಾರಣೆ ಚೆನ್ನಾಗಾಗತ್ತೆ. ಕನ್ನಡದ ಭಾಷೆಗಳನ್ನು ಹೇಗೆ ಉಚ್ಚರಿಸಬೇಕು ಅನ್ನೋದು ಅವ್ರಿಗೆ ತಿಳಿಯುತ್ತೆ. ಆಮೇಲೆ ಒತ್ತಕ್ಷರಗಳು ಮತ್ತು ಒಂದೇ ಅಕ್ಷರದ ವಿವಿಧ ರೂಪಗಳು ಮತ್ತು ಅದರ ಅರ್ಥಗಳು, ಇದೆಲ್ಲನೂ ಸಹ ಅವರಿಗೆ ಬೇಗ ಪರಿಕಲ್ಪನೆಗೆ ಬರುತ್ತೆ. ದಿನಪತ್ರಿಕೆ, ಕನ್ನಡ ದಿನಪತ್ರಿಕೆ ಎಲ್ಲರ ಮನೆಗೂ ಸಹ ಕನ್ನಡ ಕಲಿಬೇಕು ಅನ್ನೋರಿಗೆ ನಿಜವಾಗ್ಲೂ ತರಿಸಿದ್ರೆ ಉಪಯೋಗ ಆಗುತ್ತೆ. ಮೂರನೇ ಅಂಶ, ಮುಖ್ಯ ಅಂಶ, ಕಲಿಯುವ ಮಕ್ಕಳಿಗೆ ಪ್ರತಿನಿತ್ಯ 5 ಹೊಸ ಶಬ್ದಗಳನ್ನು ನೀವು ಹೇಳಿಕೊಡಿ. ಹೊಸ ಶಬ್ದಗಳು ಅಂದರೆ ದೊಡ್ಡ ದೊಡ್ಡ ಶಬ್ದಗಳನ್ನು ಹೇಳ್ಕೊಡ್ಬೇಡಿ, ಪದಗಳನ್ನು. ಆ ಪದಗಳಲ್ಲಿ ಎರಡೇ ಅಕ್ಷರ ಇರುವ ಥರ ನೋಡ್ಕೊಳ್ಳಿ. ಜನ ಈ ಥರ ಎರಡೇ ಅಕ್ಷರ ಇರುವ ಪದಗಳನ್ನು, ಐದೈದು ಪದಗಳನ್ನು ನೀವು ದಿನನಿತ್ಯ ಹೇಳಿಕೊಟ್ಟಾಗ ಒಂದು ತಿಂಗಳಾದ್ಮೇಲೆ ಹಲವಾರು ಪದಗಳನ್ನು ನಿಮ್ಮ ಮಕ್ಕಳು ಗೊತ್ತು ಮಾಡ್ಕೊಂಡಿರ್ತಾರೆ, ಆಮೇಲೆ ಕಲ್ತಿರ್ತಾರೆ, ಅವುಗಳ ಅರ್ಥನೂ ಸಹ ಅವರಿಗೆ ತಿಳಿದಿರುತ್ತೆ. ಬಹಳ ಬೇಗ ಭಾಷೆಯ ಒಂದು ಪರಿಕಲ್ಪನೆಯೂ ಸಹ ಅವ್ರಿಗೆ ಬರುತ್ತೆ. ಯಾವ ಶಬ್ದಗಳು ಎಲ್ಲಿ ಉಪಯೋಗ ಮಾಡಬೇಕು ಅನ್ನೋದ್ರ ಸಹ ಅವರಿಗೆ ತಿಳಿಯುತ್ತೆ. ಈಗಿನ ಮಕ್ಕಳಿಗೆ ಕನ್ನಡ ತುಂಬ ಕಠಿಣ. ಕನ್ನಡದಲ್ಲಿ ಬೇಗ ಅಂಕಗಳು ಜಾಸ್ತಿ ಬರೋಕ್ಕೆ ಅವರು ತುಂಬ ಕಷ್ಟಪಡ್ತಾರೆ, ಆದರೆ ಬರ್ತಾ ಇಲ್ಲ ಅಂತ ಹಲವಾರು ಪೋಷಕರು ಯೋಚನೆ ಮಾಡ್ತಿರ್ತಾರೆ. ಸೊ ನಾನು ಕನ್ನಡವನ್ನು ಮಕ್ಕಳಿಗೆ ಹೇಗೆ ಸುಲಭವಾಗಿ ಹೇಳ್ಕೊಡ್ಬಹುದು ಅನ್ನೋದನ್ನು ಮೂರು ಮುಖ್ಯ ಅಂಶಗಳನ್ನು ನಾನು ಹೇಳಿದ್ದೀನಿ. ಇವನ್ನ ಮನೆಯಲ್ಲಿ ನೀವು ರೂಢಿ ಮಾಡಬಹುದು ಮಕ್ಕಳಿಗೆ. ಇದರಿಂದ ಒಳ್ಳೆಯ ಒಂದು ರಿಸಲ್ಟ್ ನಿಮ್ಮ ಮಕ್ಕಳಿಗೆ ಸಿಗುತ್ತೆ. ಆಮೇಲೆ ಇದನ್ನ ಬಿಟ್ಟು ಕನ್ನಡವನ್ನು ಮಾತೃಭಾಷೆಯಾಗಿ ಯಾರೆಲ್ಲ ಮನೆಯಲ್ಲಿ ಮಾತಾಡ್ತಿರೋ ಕನ್ನಡವನ್ನು ಮಾತಾಡಿ. ಹೊರಗಡೆ ಹೋದಾಗೂ ಸಹ ನಿಮ್ಮ ಮಕ್ಕಳ ಜೊತೆಗೆ ಕನ್ನಡದಲ್ಲೇ ಮಾತಾಡಿ. ಕನ್ನಡ ಬರದೇ ಇರೋವ್ರ ಜೊತೆಗೆ ಆಂಗ್ಲ ಭಾಷೆಯಲ್ಲಿ ಮಾತಾಡಿ, ಇಲ್ಲ ಬೇರೆ ಬೇರೆ ಭಾಷೆಗಳಲ್ಲಿ ಮಾತಾಡಿದ್ರೆ ಏನೂ ಪರವಾಗಿಲ್ಲ. ಆದರೆ ನಮ್ಮ ಮಕ್ಕಳಲ್ಲಿ ಈಗೊಂದು ಪರಿಕಲ್ಪನೆ ಬಂದಿದೆ, ಏನು ಅಂದರೆ ಕನ್ನಡ ಬಿಟ್ಟು ಬೇರೆ ಭಾಷೆ ಮಾತಾಡಬೇಕು ಅಂದರೆ ಆಂಗ್ಲ ಭಾಷೆಯಲ್ಲೇ ಮಾತಾಡಬೇಕು. ಯಾರ ಜೊತೆಗಿದ್ರು, ಬೇರೆಯವರು ಇದ್ರೂ ಸಹ, ಅವರು ಕುಟುಂಬದ ಜೊತೆ ಇದ್ರೂ ಸಹ ಯಾರಾದರೂ ಬೇರೆಯವರು ಇದ್ದಾರೆ ಅಂದರೆ ಅವರು ಆಂಗ್ಲ ಭಾಷೆಯಲ್ಲಿ ಮಾತಾಡ್ತಾರೆ, ಕನ್ನಡ ಭಾಷೆಯಲ್ಲಿ ಮಾತಾಡಲ್ಲ. ಮಾತೃಭಾಷೆಯನ್ನು ಬಿಟ್ಟು ಬೇರೆ ಭಾಷೆಯಲ್ಲಿ ಮಾತಾಡಬೇಕು. ನಾವು ಬೇರೆ ಮಾತೃಭಾಷೆ ಮಾತಾಡಿದಾಗ ನಮ್ಮನ್ನು ಒಂಥರ ನೋಡ್ತಾರೆ ಜನಗಳು, ಕೀಳರಿಮೆ ರೀತಿಯಲ್ಲಿ ನೋಡ್ತಾರೆ. ನಾವು ಯಾವಾಗಲೂ ಆಂಗ್ಲ ಭಾಷೆ ಚೆನ್ನಾಗಿ ಬರುತ್ತೆ ಅಂತ ಅವ್ರಿಗೆ ಗೊತ್ತಾಗಬೇಕು. ಈ ಥರ ಮಕ್ಕಳಲ್ಲಿ ಒಂದು ಪರಿಕಲ್ಪನೆ ಬಂದಿದೆ. ಇದು ನಿಜವಾಗ್ಲೂ ತಪ್ಪು. ಮಗು ಎಲ್ಲೇ ಇರಲಿ, ಯಾರ ಜೊತೆನೇ ಇರಲಿ, ಅವರ ಭಾಷೆ ಈಗ ಎಲ್ಲರಿಗೂ ಆ ಭಾಷೆ ಬರ್ತಾ ಇದೆ ಅಂದರೆ ಆ ಭಾಷೆಯಲ್ಲೇ ಮಾತಾಡಬೇಕು. ಇಲ್ಲ ಬರ್ತಾ ಇಲ್ಲ ಅಂದಾಗ ಬೇರೆ ಆಂಗ್ಲ ಭಾಷೆಯಲ್ಲಿ ಮಾತಾಡಬಹುದು. ಕನ್ನಡ ಮಾತಾಡೋದೇ ಒಂದು ದೊಡ್ಡ ತಪ್ಪು, ಕೀಳರಿಮೆ ರೀತಿಯಲ್ಲಿ ನೋಡೋದು, ಮಾತೃಭಾಷೆಯಲ್ಲೆಲ್ಲ ಹೊರಗಡೆ ಮಾತಾಡಬಾರ್ದು, ಅದು ತಪ್ಪಾಗುತ್ತೆ. ಈ ಥರ ಒಂದು ಪರಿಕಲ್ಪನೆ ಮಕ್ಕಳ ಒಂದು ತಲೆಯಲ್ಲಿ ಬೇರೂರಿದೆ. ಇದನ್ನು ನಾವು ನಿಜವಾಗ್ಲೂ ತಡಿಬೇಕಾಗತ್ತೆ. ನಮ್ಮ ಭಾಷೆ ಯಾವುದು ಅದನ್ನು ನಿಸ್ಸಂಶಯವಾಗಿ ಮತ್ತು ಯಾವುದೇ ಒಂದು ಕೀಳರಿಮೆ ಭಾವನೆ ಇಲ್ಲದೆ ನಾವು ಮಾತಾಡಬೇಕಾಗತ್ತೆ ಬೇರೆಯವ್ರ ಜೊತೆಗೆ ಮಾತಾಡಬೇಕಾದ್ರೆ. ಅದರಿಂದ ಏನೂ ತೊಂದರೆ ಯಾರಿಗೂ ಆಗುವುದಿಲ್ಲ ಅನ್ನುವ ಮನದಟ್ಟು ನಾವು ಮಕ್ಕಳಿಗೂ ಮಾಡಬೇಕು, ನಾವು ದೊಡ್ಡವರು ಸಹ ತಿಳ್ಕೊಳ್ಬೇಕಾಗತ್ತೆ. ಕನ್ನಡದ ಭಾಷೆ ಬಗ್ಗೆ ಎಷ್ಟು ಮಾತಾಡ್ತಾ ಇದ್ರೂ ಸಹ ಅದು ಕಡಿಮೆ ಆಗುತ್ತೆ. ಕನ್ನಡವನ್ನು ನಾವು ದಿನನಿತ್ಯ ಮಾತಾಡಬೇಕು ಮತ್ತು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಇದರಿಂದ ಮುಂದಿನ ಹಲವಾರು ವರ್ಷಗಳವರೆಗೆ ನಮ್ಮ ಕನ್ನಡ ಇರುತ್ತೆ. ಮಾತೃಭಾಷೆ ಚೆನ್ನಾಗಿ ಬರುತ್ತೋ ಅವರಿಗೆ ಆತ್ಮವಿಶ್ವಾಸ ತುಂಬ ಚೆನ್ನಾಗಿರುತ್ತೆ ಅನ್ನೋದು ಹಲವಾರು ರಿಸರ್ಚ್ಗಳಿಂದ ಹೊರಗೆ ಬಂದಿದೆ ರಿಸಲ್ಟು. ಆಮೇಲೆ ನಾವು ಇವಾಗ ಎಷ್ಟೇ ಹಿಂದಿನ ಪೂರ್ವಜರ ಆಸ್ತಿಗಳೆಲ್ಲ ಇರುತ್ತೆ, ಅಂದರೆ ಮನೆ, ಹೊಲ, ಆ ಥರ ಎಲ್ಲ ಆಸ್ತಿಗಳು, ಪೂರ್ವಜರ ಆಸ್ತಿಗಳು ಇದೆ ಅಂತ ನಮಗೆ ಗೊತ್ತಾದಾಗ ನಾವು ಬಿಡ್ತೀವ? ನಮ್ದಿದು ಆಸ್ತಿ, ನಮ್ಮ ಪೂರ್ವಜರ ಆಸ್ತಿ, ನಾವು ನೋಡ್ಕೋಬೇಕು, ನಮಗ್ ಬರಬೇಕು, ಆ ಥರ ಎಲ್ಲ ನಮಗೆ ಆಸಕ್ತಿ ಇರುತ್ತೆ ಅಲ್ವಾ? ನಮ್ಮ ಭಾಷೆನೂ ಸಹ ಅಷ್ಟೇ. ನಮ್ಮ ಕನ್ನಡ ಭಾಷೆ ನಮ್ಮ ಪೂರ್ವಜರ ಆಸ್ತಿ ಅದು. ಅದನ್ನು ನಾವು ತಿಳ್ಕೋಬೇಕು, ಅದನ್ನು ಉಳಿಸ್ಬೇಕು. ಆಮೇಲೆ ನಾವು ಕನ್ನಡ ಭಾಷೆಯಲ್ಲಿ ಮಾತಾಡಬೇಕು, ಅದರಲ್ಲಿ ರಚನೆಯಾದ ಪುಸ್ತಕಗಳನ್ನು ಓದಬೇಕು, ನಮ್ಮ ಭಾಷೆಯನ್ನು ನಾವು ಮುಂದುವರ್ಸ್ಕೊಂಡು ಹೋಗಬೇಕು. ಅದು ನಮ್ಮ ಪೂರ್ವಜರ ಆಸ್ತಿ ಅನ್ನುವ ಪರಿಕಲ್ಪನೆ ನಮಗೂ ಮತ್ತು ನಮ್ಮ ಮಕ್ಕಳಿಗೂ ಇಬ್ರಿಗೂ ಸಹ ಬರಬೇಕಾಗತ್ತೆ. ಇದರಿಂದ ನಮ್ಮ ಭಾಷೆಯನ್ನು ನಾವು ನಿಜವಾಗ್ಲೂ ಪ್ರೀತಿಸ್ದಂಗೆ ಆಗತ್ತೆ ಮತ್ತು ಗೌರವಪೂರ್ಣವಾಗಿ ಅದನ್ನು ನಾವು ಕಲಿಯೋ ಥರನೂ ಆಗತ್ತೆ. ಸೊ ಕನ್ನಡವನ್ನು ಯಾರೂ ಮರಿಬಾರ್ದು. ಆದಷ್ಟು ಕನ್ನಡಿಗರೆಲ್ಲರೂ ಸಹ ಕನ್ನಡದಲ್ಲಿ ಮಾತಾಡಬೇಕು. ಯಾವುದೇ ಕೀಳರಿಮೆ ಬೇಡ, ಯಾರು ಏನೇ ಅಂದ್ಕೊಳ್ಳಿ ಕನ್ನಡದಲ್ಲಿ ಮಾತಾಡಿ. ನೀವು ಎಷ್ಟೇ ಯಾವ ಭಾಷೆಯಲ್ಲಿ ಪ್ರಾವೀಣ್ಯತೆ ಹೊಂದಿದ್ರೂ ಸಹ ಪರವಾಗಿಲ್ಲ, ನಮ್ಮ ಭಾಷೆಯನ್ನು ಯಾವಾಗಲೂ ಸಹ ಬಿಡಬಾರ್ದು. ಈ ಒಂದು ವಿಷಯವನ್ನು ನಾನು ಎಲ್ಲರಿಗೂ ತಲುಪಿಸ್ಬೇಕು ಅಂದ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ನಿಮಗೆ ಇಷ್ಟ ಆದರೆ Like ಮಾಡಿ, ಆಮೇಲೆ ಉಪಯೋಗ ಆದರೆ Share ಮಾಡಿ ಬೇರೆಯವ್ರ ಜೊತೆಗೆಲ್ಲ. ನಿಮ್ಮ ಒಂದು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮತ್ತೆ ಮುಂದಿನ ಸರಿ ಒಂದು ಒಳ್ಳೆಯ ವಿಷಯದ ಜೊತೆಗೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.